ಏ ಪುಂಡ, ಲೇ ಪುಂಡ, ಈಗ ಈ ಚಂಡನ ಬಾಯಿಂದ ಏನು ಬರ್ತದೆ ವಿಚಾರಿಸಿ ನೋಡು.
ತಂದೆ ನಾನಲ್ಲೋ ತಾಯಿಯ ಗಂಡ, ಈ ರೀತಿ ನನ್ನನ್ನು ಕಟ್ಟಿ ಹಾಕಿದೆಯಲ್ಲ ನೀನು ಶಾಂಡ.
ನನಗೆ ತಿರುಗಿ ಮಾತಾಡ್ತೇನೆ ಕತ್ತೆ,
ಏ ಕುತ್ತೆ,
ಕಿರುಟ ಬೇಡ. ನೀ ಕಿರುಚಿದರು ಹಾಗೆ ಕೈ ಬಿಡುವನಲ್ಲ ಈ ಕೆಂಪೇಗೌಡ. ಸುಮ್ಮನೆ ನನಗೆ ಮನೆ ಬರೆದು ಕೊಡುತ್ತೇನೆಂದು ಸಹಿ ಮಾಡು, ಇಲ್ಲದಿದ್ದರೆ
ಏನು ಮಾಡ್ತೀಯ?
ಚೋಟಿ ಏಟಿನಿಂದ ಬಾಸುಂಡೆ ಬರುವಾಗೆ ಹೊಡೆಯಬೇಕಾಗುತ್ತದೆ. ಜೋಕೆ
ಚಾಟಿಯೇಟು ಅಷ್ಟೇ ಅಲ್ಲ, ಚಡಿಯೇಟು ಕೊಟ್ಟರು ಸಹಿತ ಸತ್ಯಮೇವ ಜಯತೆ ಎಂದು ಹೋರಾಡುತ್ತೇನೆ ವಿನಃ ನಿನ್ನ ಮೋಸಕ್ಕೆಂದು ಮಾರು ಹೋಗಲಾರ ಈ ರಾಮ.
ಸತ್ಯಮೇವ ಜಯತೆ. ಸತ್ಯ ಹರಿಶ್ಚಂದ್ರ ನಿನ್ನಂತೆ ಸತ್ಯಕ್ಕಾಗಿ ಹೋರಾಡಿ ಸ್ಮಶಾನ ಕಾಲು ಹೋದ. ನೀನು ಅವನಂತೆ ಸತ್ತು ಸ್ಮಶಾನದ ಮಣ್ಣಾಗದೆ ಸುಮ್ಮನೆ ಸಹಿ ಮಾಡಿ ಬದುಕಿಕೋ.
ಅಷ್ಟನು ಸಾಧ್ಯವಿಲ್ಲ.
ಲೇ ಪುಂಡು, ಸಾರಲ ಚಾಟಿನ.
ನಾ ಲಕ್ಷ್ಮಣ,
ನೋಡು ರಾಮ್ಯ, ಸುಮ್ಮನೆ ನನಗೆ ಮನೆ ಬರೆದು ಕೊಡುತ್ತೇನೆಂದು
ಸಹಿ ಮಾಡು, ಇಲ್ಲದಿದ್ದರೆ.
ಇಷ್ಟೇ ನಿನ್ನ ಪೌರುಷ. ಬಡ ರೈತರ ರಕ್ತವನ್ನು ಹೀರಿ ಬದುಕುತ್ತಿರುವ ನಿಮ್ಮಂತ ರಾಕ್ಷಸರ ಹೊಡೆತಕ್ಕೆಂದು ಅಂಜಿ ಅಳುಕುವ ಗಂಡು ನಾನಲ್ಲ.
ಏ ರಾಮ, ಬಡವರ ಪಾಲಿನ ಪರಮಾತ್ಮ ನೆನೆಸಿಕೊಂಡಿರುವ ನನಗೆ ರೈತರ ರಕ್ತ ಹೀರಿ ಬದುಕುತ್ತಿರುವ ರಾಕ್ಷಸ ಎಂದು ಬಗುತ್ತ ಬದ್ಮಾಶ್, ನಿನ್ನನ್ನು ಸಜೀವವಾಗಿ ಸುಟ್ಟರು ನನ್ನ ಆತ್ಮದಲ್ಲಿ ಹೊತ್ತಿ ಉರಿಯುತ್ತಿರುವ ಸೇಡಿನ ಜ್ವಾಲಾಮುಖಿ ಶಾಂತವಾಗಲಾರದು. ಕೊಂಡ, ತೆಗೆದುಕೋ ಈ ಚಾಟಿಯನ್ನು.
ದನಿ, ಈ ಟಪ್ನೆ ಕೊಟ್ಟರೆ ಸಾಕ, ಈ ಮಗನ ಮೈ ಮೇಗಿನ ಚರ್ಮದ ಸುರಿದು ಬಿಡುತ್ತೇನೆ. ಲೇ ಮಗನ, ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಲಕ್ಷ್ಮಣ, ಲೇ ಪುಂಡ, ಹೆಸರಕ್ಕಾಗಿ ಒಬ್ಬರ ಮನೆ ಮುರಿದು ಮತ್ತೊಬ್ಬರ ಮನೆ ಎತ್ತಿ ಹಿಡಿಯುವ ಬಂಡ ಸೋಳ ಮಗನೇ, ನನ್ನನ್ನು ಕಟ್ಟಿ ಕಸರತ್ತು ತೋರಿಸುವ ನಿಮಗೆ ಎಷ್ಟು ಧೈರ್ಯ ಇರಬೇಕಾದರೆ ನಿಮ್ಮಂತ ಕತ್ತೆಗಳನ್ನು ಯಮಲೋಕಕ್ಕೆ ಕಳಿಸಲು ನನಗೆಷ್ಟು ಧೈರ್ಯ ಇರಬೇಡ. ಅಷ್ಟೇ ಅಲ್ಲ, ಇನ್ನೂ ನನ್ನ ಶೂರತನ ನೋಡಬೇಕು ಎಂಬ ಆಸೆ ನಿಮ್ಮಲ್ಲಿದ್ದರೆ ಈ ಕಟ್ಟಿದ ಕಟ್ಟವನ್ನು ಬಿಚ್ಚಿ ನೋಡು. ಆಗ ನೋಡಿವರಂತೆ ನನ್ನಲ್ಲಿರುವ ಸೂರತನವನ್ನು. ಏ ಗೌಡ, ನನ್ನನ್ನು ಕಟ್ಟಿ ಹೊಡೆಯಂತ ಹೇಳುತ್ತಾ ಇದೆಯಲ್ಲ, ನೀನೊಬ್ಬ ಗಂಡಸ ಹಾಲು ಕರ್ಸೋಳ ಮಗನೇ.
ಸಹಿಸಲಾರ ಪುಂಡ ಇವನ ಬಾಯಿಂದ ಬರುವ ವಾಂಚ್ಯ ಶಬ್ದಗಳನ್ನು, ಸಾವಿನ ಚಾಟಿಯನ್ನು. ಲೇ ರಾಮ, ನೆನೆಸಿಕೋ ನಿನ್ನ ಸಂಬಂಧಿಕರನ್ನು.
ಲಕ್ಷ್ಮಣ,
ನೋಡು ರಾಮ, ಸುಮ್ಮನೆ ಈಗ ನನ್ನ ಎದುರು ಹಾಕಿಕೊಂಡರೆ ಬ್ರಿಟಿಷರ ಕೈಯಲ್ಲಿ ಸಿಕ್ಕ ಸಂಗೊಳ್ಳಿ ರಾಮಂತಾಗುವುದು ನಿನ್ನ ಸ್ಥಿತಿ.
ನೀನು ಹೇಳಿದ ಹಾಗೆ ಕೇಳಲು ನಿನ್ನ ತರಣ ಹೇಡಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಸಂಗೊಳ್ಳಿ ರಾಯಣ್ಣಂತೆ ಕ್ರಾಂತಿ ವೀರನಾಗಿ ಮೂರು ವರ್ಷ ಬಾಳಿದರೆ ಅದು ನಿಜವಾದ ಸಂತೋಷ. ಅಂದು ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತಕ್ಕೆ ಸ್ವತಂತ್ರ ತಂದು ಕೊಟ್ಟದಲ್ಲದೆ ಇಂದಿಗೂ ಸಹ ಅವನ ಹೆಸರು ಇತಿಹಾಸದ ಭೂಪಟದಲ್ಲಿ ಅಚ್ಚಿ ಅಳಿಯದೇ ಉಳಿದಿದೆ. ಅಂತವರ ಹೆಸರಿಗೆ ಮಸಿ ಬಳಿಯುವ ಹೇಸಿ ಕೆಲಸ ಮಾಡಬೇಕಾದರೆ ನೀನು ಪರಕೀಯರ ರಕ್ತಕ್ಕೆ ಹುಟ್ಟಿದಂತೆ ಕಾಣುತ್ತೆ.
ಲೇ ರಾಮ, ಬಾಯಿ ಬಿಗಿ ಹಿಡಿದು ಮಾತಾಡ್ಲಿ, ಮನ ಬಂದಂತೆ ಬಾಯ್ ಬಿಡ್ತೀಯ ಬಂಡ ರಂಡೆ ಮಗನೇ. ಲೇ ಪುಂಡ, ಇವನನ್ನು ಸುಮ್ಮನೆ ಬಿಡಬೇಡ. ಕರೆಂಟ್ ತಂತಿಯನ್ನು ತೆಗೆದುಕೊಂಡು ಬಾ, ಯಾಕೆ ಕೊಟ್ಟು ಸಾಯಿಸಿ ಬಿಡೋಣ.
ಆಗಲಿ ದನಿ.
ಏ ಗೌಡ, ನೀ ಗಂಡಸೇ ಆಗಿದ್ದರೆ, ನಿಮ್ಮಪ್ಪನ ಮಗ ಆಗಿದ್ದರೆ ಈ ಕಟ್ಟಿದ ಕಟ್ಟವನ್ನು ಬಿಚ್ಚಿ ಮಾತನಾಡು, ಆಗ ಗೊತ್ತಾಗುತ್ತೆ ನಾ ಯಾರು ಎಂಬುದು.
ರಾಮ, ನಿನ್ನನ್ನು ಹೊತ್ತು ತಂದಿದ್ದು ನಿನ್ನಂತ ಹೇಡಿಯ ಕಿಡಿನುಡಿಗಳನ್ನು ಕೇಳಲಿಕ್ಕಲ್ಲ. ನಿನ್ನನ್ನು ಸದ್ದಿಲ್ಲದೆ ಸಮಾಧಿ ಮಾಡಿ ನನ್ನ ಸೇರು ತೀರಿಸಿಕೊಳ್ಳ. ಲೇ ಪುಂಡ, ನೋಡು ರಾಮ್ಯ, ಸುಮ್ಮನೆ ಶಾಖದ ಶೋಕದಿಂದ ಸಾಯಬೇಡ. ಒಂದೇ ಒಂದು ಮುದ್ರಿಕೆ ಹಾಕಿ ಹೊರಟು ಹೋಗು.
ಲೇ ಗೌಡ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಸಹಿ ಮಾತ್ರ ಮಾಡಲಾರೆ. ಈಗ ನೀನು ಕರೆಂಟ್ ಶಾಖ ಕೊಟ್ಟು ನನ್ನ ಜೀವ ತೆಗೆಯಬಹುದು, ಆದರೆ ನಿನ್ನ ಜೀವಕ್ಕಾಗಿ ಜಿದ್ದುಗಟ್ಟಿ ನಿಂತ ನನ್ನ ತಮ್ಮ ನಿನ್ನ ಜೀವ ತೆಗೆದೇ ಬಿಡಲಾರ.
ಜಿಪ್ಪಿಗೆ ಬಿದ್ದು ಜಿಗಿದ ಹೋದ ಅನ್ನುವ ಹಾಗೆ ನಿನ್ನ ತಮ್ಮ ನಾನೆಟ್ಟುವ ನೆಟ್ಟಿಗೆ ಸಮ.
ನಿನ್ನ ಹೊಟ್ಟೆಯ ಮೇಲೆ ಏಟಿಟ್ಟು ಕೋಟಿಗಟ್ಟಲೆ ಗಳಿಸಿಟ್ಟ ನಿನ್ನ ನೋಟಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ಸುಟ್ಟು ಭಸ್ಮ ಮಾಡಲಿಕ್ಕೆ ಬದ್ಧವಾಗಿ ನಿಂತಿದೆ ನನ್ನ ತಮ್ಮ ಎಂಬ ಕೋನ.
ಕುಂಟ ಕೋಣ ಮೂಕ ಜಾಣ ಎಂಬಂತೆ ಸಿದ್ಧವಾಗಿದೆ ಕರೆಂಟ್ ಎಂಬ ಆಯುಧ.
ಸಹಿಸಿಕೋ ಮಗನೇ ಈ ಶಾಖದ ಶೋಕವನ್ನು.
ಅಮ್ಮ ಎಲ್ಲಿದ್ದಾಳೆ ನಿನ್ನಮ್ಮ? ಎಲ್ಲಿದ್ದಾನೆ ನಿನ್ನ ದೇವರು? ಲೇ ಗೊಂಡ, ಏನ್ ನೋಡ್ತಾ ಇದ್ದಿಲೇ? ಸರಿಯಾಗಿ ಹತ್ತು.
ದೇವರೇ ಲಕ್ಷ್ಮಣ,
ನೋಡು ರಾಮ್ಯ, ಸುಮ್ಮನೆ ಶಾಖದ ಶೋಕದಿಂದ ಸಾಯಬೇಡ. ಒಂದೇ ಒಂದು ಮುದ್ರಿಕೆ ಹಾಕಿ ಹೊರಟು ಹೋಗು.
ನೀನು ಹೇಳಿದ ಹಾಗೆ ಕೇಳಲು ನಿನ್ನಂತ ಹೇಡಿ ರಕ್ತಕ್ಕೆ ಹುಟ್ಟಿಲ್ಲಲೇ ಗೌಡ. ಕರಿನಾಡು ಗಂಡುಲಿ ಎಂದನಿಸಿಕೊಂಡ ಶೂರ ನನ್ನ ಶಿವಲಿಂಗಯ್ಯನ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರ ಒಡಲಲ್ಲಿ ಜನಿಸಿದ ನಾವು ನಿನ್ನ ಜೀವ ಹಿಂಡದೆ ಬಿಡಲಾರವು. ಈಗ ನೀನು ಮೋಸದಿಂದ ನನ್ನ ಜೀವ ತೆಗೆಯಬಹುದು, ಆದರೆ ಜಂಗಿ ಕುಸ್ತಿಯಲ್ಲಿ ಜಯ ಸಾಧಿಸಿದ ನನ್ನ ತಮ್ಮ ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ತುಂಡು ತುಂಡು ಮಾಡಿ ಹತ್ತು ನಾಯಿನರಿಗೆ ಹಾಕುತ್ತಾನೆ. ಯಾಚಾರ
ಎಚ್ಚರ ಲೇ ಗುಂಡ, ನನಗೆ ಎಚ್ಚರ ಹೇಳುವ ಈ ಹುಚ್ಚು ಸೊಲ್ಮಗ ತಮ್ಮನಾದ ಓ ಉಂಬ ಲಕ್ಷ್ಮಣನನ್ನು ದ್ಯಾಮಮ್ಮನ ಹರಕ ಬಿಟ್ಟ ಕೋಣ ಕಡಿದಂತೆ ಕಡಿದು ಹಾಕಿ ಅವನ ಮದುವೆ ಆಗಲು ಹಾರಿ ಬಂದ ಆ ಹಕ್ಕ ಬಲಿ ಆ ಪಕ್ಕ ಬಲಿತ ಹಕ್ಕಿಯನ್ನು ಎತ್ತುಕೊಂಡು ಹೋಗು.
ಆಗಲಿ ದನಿ.
ಏ ಹಣಕ್ಕಾಗಿ ಒಬ್ಬರನ್ನು ಹೆಣ ಮಾಡಿ ಮತ್ತೊಬ್ಬರ ಹಣದಿಂದ ಹೇಸಿಗೆ ತಿಂದು ಬದುಕುವ ಹಂದಿ ನನ್ನ ಮಗನೇ, ಆ ಕೆಟ್ಟ ಕೃತ್ಯ ನನ್ನು ನನ್ನ ಕಣ್ಣಿಗೆ ಕಾಣುವ ಮೊದಲು ಮುಗಿಸಿ ಹೋಗಲೇ.
ರಾಮಣ್ಣ, ಮೊದಲ ನಿನ್ನ ಕತಿ ಮುಗಿಸಿ ಬಿಟ್ರ ನಮ್ಮ ಎಮ್ಮೆನ್ ಕೊಡ್ಲಿ ಒಳ ಕವಿಗಳು ಹೆಂಗ ಮುಂದುವರ್ಸ್ಬೇಕಪ್ಪ ಈ ನಾಟಕನ?
ಹಾಗಾದರೆ ನಿನ್ನ ಮಗಳಾದ ಚಂದುಳ್ಳ ಚೆಲುವೆಯನ್ನು ತಂದು ಈ ದುಷ್ಟನಿಗೆ ಹಾಕಲೇ ಭ್ರಾಷ್ಟ.
ಗೌಡ್ರೆ, ಕೇಳಲಾರೆ ಈ ಬಿಕಾರಿ ಬಾರ ಬಿಕಾರಿ ಬಾಯಿಂದ ಬರುವ ಬಿರುನುಡಿಗಳನ್ನು.
ಗೌಡ್ರಿ, ಈ ಅಕ್ಕಿಯನ್ನು ತಂದಾಯ್ತು. ಇನ್ನು ಮುಂದೆ ದಳಕಿಸಿಕೊಳ್ಳುವುದು ನಿಮ್ಮ ಕರ್ತವ್ಯ.
ಲೇ ಗುಂಡ, ಈ ಗೋದಾವರಿಯ ಕೈ ಹಿಡುವ ಆ ಹುಂಬು ಕೋನನನ್ನು ಕಡಿದು ಬಂದಿಯಾ?
ದಣಿ, ಈಗಲೇ ಹೋಗಿ ಆ ಕೋಣವನ್ನು ಎಲ್ಲೇ ಇದ್ದರೂ ಕಡಿದಾಕಿ ಬರುತ್ತೇನೆ.
ಲೇ ಗೌಡ, ಮೊದಲು ಆ ಗೋದಾವರಿ ಕೈ ಬಿಡು, ಇಲ್ಲದಿದ್ದರೆ ನನ್ನ ತಮ್ಮ ಬಂದು ನಿನ್ನ ರುಂಡ ತೆಗೆಯದೆ ಬಿಡಲಾರ.
ಲೇ ಗುಂಡ, ಮೊದಲು ಒಳಗಡೆ ಹೋಗಿ ಕಬ್ಬಿಣದ ರಾಡನ್ನು ತೆಗೆದುಕೊಂಡು ಬಾ, ಇವನ ಕಾಲು ಮುರಿದು ಬಿಡೋಣ.
ಏ ಬಿಡೋ ರಾಕ್ಷಸ ನನ್ನ ಕೈಯನ್ನು.
ಗುಂಡ, ಒತ್ತು ನೋಡಿ ಹೊಡೆತ ಹಾಕು ಎಂಬಂತೆ ಶುರುವಾಗಲಿ ಕಬ್ಬಿಣದ ರಾಡಿನ ಅಭಿಷೇಕ.
ಬಾಳು ಮಗನೇ. ಅಮ್ಮ ಲಕ್ಷ್ಮಣ,
ಅಯ್ಯೋ ಲಕ್ಷ್ಮಣ್!
ಹಾಗಾದರೆ ಮುಗೀತು ನಿನ್ನ ಸಿಹಿ.
ಲೇ ಕೆಂಪೇಗೌಡ, ದೇವರಂತಿರುವ ನನ್ನ ಅಣ್ಣನನ್ನು ಹೊತ್ತು ತಂದು ಏಡಿಯಂತೆ ಕಟ್ಟಿ ಹಾಕಿ ಮನಸ್ಸಿಗೆ ಬಂದಂತೆ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದೆಯ ಮಗನೇ. ಅಷ್ಟೇ ಅಲ್ಲದೆ ನನ್ನ ಮುಂಬಾಳಿನ ಮಡದಿಯಾಗಬೇಕೆಂದಿರುವ ಗೋದಾವರಿ ಶೀಲಕ್ಕೆ ಆಸೆ ಪಟ್ಟೆಯ ಲುಚ್ಚ ನನ್ನ ಮಗನೇ, ನಾನೀಗ ನಿನ್ನನ್ನು ಜೀವಂತ ಉಳಿಸಲಾರೆ. ನನ್ನ ಹೊಲದಲ್ಲಿ ಹೊತ್ತಿ ಉರಿಯುತ್ತಿರುವ ಜ್ವಾಲಾಮುಖಿಗೆ ನೀನೇ ಮೊದಲ ಬಲೆ. ಜೈ ಮಾರ್ತಂಡ ಭೈರವ.
ಮೋಸ ಮಾಡಿದಿಲೇ ಲಕ್ಷ್ಮಿಯ, ಮೋಸ ಮಾಡಿದೆ. ಏ ಗುಂಡ, ಏನ್ ನೋಡ್ತಾ ಇದ್ದಿಲೇ? ಕಟ್ಟಿ ಹಾಕ್ಲ ಈ ಮಗನ.
ಏ ಕೆಂಪೇಗೌಡ, ಈ ಸಿಂಧೂರ ಹುಲಿಯನ್ನು ಕಟ್ಟಿ ಹಾಕಲಿಕ್ಕೆ ನಿನ್ನ ಹೆಂಜಲದ ನಾಯಿಗೂ ಸಾಧ್ಯವಿಲ್ಲ, ನಿನ್ನ ಹೆತ್ತ ತಂದೆಗೂ ಸಾಧ್ಯವಿಲ್ಲ. ಏ ಗೌಡನ ಹರಿಸಿದ ಅನ್ನ ತಿಂದು ಬದುಕುವ ಹಂದಿ ನನ್ನ ಮಗನೇ, ಹಣದ ಆಸೆಗಾಗಿ ಹರೆಯದ ಅಕ್ಕ ತಂಗಿಯರನ್ನು ತಂದು ಹಾಕಿದೆಯಲ್ಲ ಈ ಗೌಡನಿಗೆ ನೀನು ಒಬ್ಬ ಗಂಡಸ? ಯಾಕೆ ಹುಟ್ಟಿದಲೇ ಈ ಭೂಮಿಯ ಮ್ಯಾಗ?
ಯಾವ ತಪ್ಪು ಮಾಡದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದನಲ್ಲ, ನಿನ್ನನ್ನು ಹಾಗೇ ಬಿಡುವುದಿಲ್ಲ. ಕೊಬ್ಬಿದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಹೊರಸೂಸುವ ನಿನ್ನ ಬಿಸಿ ರಕ್ತವನ್ನು ಘಟನೆ ಘಟನೆ ಕುಡಿದು ನಿನ್ನ ರುಂಡವನ್ನು ಮುಂಡದಿಂದ ಚೆಂಡಾಡಿ ಚರಂಡಿಗೆ ತಲ್ಲದೆ ಬಿಡಲಾರೆ. ಜೈ ಪರಶುರಾಮ. ಲೇಗೌಡ, ನೀ ಮಾಡಿದ ಮೋಸದ ಸೇಡಿನ ಜ್ವಾಲೆಗಾಗಿ ನಡೆಯಲಿ ರಕ್ತದ ಓಕುಲೆ. ಅಣ್ಣ, ಇನ್ನೂ ಶಾಂತಿಯಾಗಿಲ್ಲ ಈ ನಿನ್ನ ತಮ್ಮನ ಆತ್ಮಕ್ಕೆ. ಲೇಗೌಡ, ಬೋಂಡ ಎಲ್ಲಿ?
ಲಕ್ಷ್ಮಣ, ಬೇಡಪ್ಪ ಬೇಡ.
ಹೌದಣ್ಣ, ನಿನಗೆ ಮಾಡಿದ ಮೋಸದ ಸೇಡಿನ ಪ್ರತಿಕಾರದ ಫಲವಾಗಿ ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ಬಂದ ಈ ಗಂಡುಗಲೆ ಎಂದು ಯಾರ ರಕ್ತ ಹೀರುತ್ತೆಂಬುದು ಯಾರಿಗೆ ಗೊತ್ತಿಲ್ಲ. ಲೇಗೌಡ, ರೈತ ಸಂಘದ ಚುನಾವಣೆ ಸ್ಪರ್ಧೆಯ ಸೇಡಿನ ಕಿಡಿಯಾಗಿ ನಮ್ಮ ಕಬ್ಬಿನ ಪಡಕ್ಕೆ ಬೆಂಕಿ ಇಟ್ಟು ನಂತರ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕಾಲು ಮುರಿದೆಯ ಮೂರ್ಖ. ಆ ಸೇಡಿನ ಪ್ರತಿಕಾರವಾಗಿ ಈಗ ನಿನ್ನ ಆತ್ಮವನ್ನು ಪರಮಾತ್ಮನಲ್ಲಿ ಕಳಿಸಿಬಿಡುವೆ.
ಲಕ್ಷ್ಮಣ ಬೇಡ, ಬಿಟ್ಬಿಡಪ್ಪ ಅವನನ್ನು. ನಿನ್ನನ್ನು ನಂಬಿಕೊಂಡು ಬಂದವ ಈ ಗೋಧಿಯನ್ನು ಒಂಟಿಯಾಗಿ ಮಾಡಿ ನೀನು ಜೈಲಿಗೆ ಹೋಗೋದು ಸರಿ ಕಾಣುವುದಿಲ್ಲಪ್ಪ.
ಇಲ್ಲ ಅತ್ತಿಗೆ, ಇವನ ಜೀವ ತೆಗೆದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹೇಳುವ, ಇವನನ್ನು ಯಾವ ರೀತಿ ತುಂಡು ಮಾಡಲಿ? ನಮ್ಮ ಕಬ್ಬಿನ ಬಡಕ್ಕೆ ಬೆಂಕಿ ಇಟ್ಟ ಈ ಚಾಂಡಾಲನ ಚೆಂಡು ತುಂಡು ಮಾಡಿ ಹಾಕಲಿ, ಇಲ್ಲ ನಿನ್ನ ಮೇಲೆ ಕಣ್ಣು ಇಟ್ಟ ಇವನ ಕೆಟ್ಟ ಕಣ್ಣುಗಳನ್ನು ಕೆತ್ತು ಹಾಕಲಿ, ಇಲ್ಲ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದ ಇವನ ಕಾಲುಗಳನ್ನು ತುಂಡು ತುಂಡು ಮಾಡಿ ಹಾಕಲಿ. ಹೇಳುವ ಹೇಳು, ಏನು ಮಾಡಲೇ ಈ ಮಗನನ್ನು?
ಲಕ್ಷ್ಮಣ ನಿಲ್ಲು, ಅವನಿಗೆ ಇನ್ನೊಮ್ಮೆ ಪ್ರಾಣ ಭಿಕ್ಷೆ ನೀಡು. ಇನ್ನು ಮುಂದಾದರೂ ತಿಳಿದುಕೊಂಡು ಬದುಕಲಿ.
ಹೌದಪ್ಪ, ಹಿರಿಯರ ಮಾತಿಗೆ ಬೆಲೆ ಕೊಡ್ಬೇಕಪ್ಪ. ಇದೊಂದ್ಸಲ ಬಿಟ್ಬಿಡು. ಬೇಗ ಆಂಬುಲೆನ್ಸ್ ಫೋನ್ ಮಾಡು, ನಂಗೆ ತುಂಬಾನೇ ಭಯವಾಗ್ತಾ ಇದೆ.
ಲಕ್ಷ್ಮಿಯ, ನನ್ನ ಎಡಗೈಗೆ ಕೊಡ್ಲಿ ಏಟು ಕೊಟ್ಟು ನನ್ನ ಬಲಗೈ ಬಂಟನ ಕೊಲೆ ಮಾಡಿ ನನ್ನ ಎದೆ ಮೇಲಿನ ಶರ್ಟ್ ಹಿಡಿದು ನಿನ್ನ ಸೊಕ್ಕನ್ನು ತೋರಿಸಿದೆಯಾ ಮಗನೇ? ಆ ಸೊಕ್ಕನ್ನು ನಿಕ್ಕರಿಸಿ ಗೋದಾವರಿ ಶೀಲ ಉಂಡು ನನ್ನ ಛಲ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪುಡಾರಿ ಪೊಲೀಸ್ ಪಾಟೀಲ್ ಕೆಂಪೇಗೌಡನೇ ಅಲ್ಲ.